ಮನ್ಯಾಗನ ಹೇಳ್ಯಾರ, ನಿನಗೆ ಎಷ್ಟಾಗ್ತದೆ ಅಷ್ಟು ಮಾಡಿ ಬಾ. ಮೊನ್ನೆ ಒಂದು ಸತಿ ಅಂದ್ರೆ ನಿನ್ನೆ ಇಲ್ಲದೆ ಮೊನ್ನೆ ಗಾಡಿ ತೊಗೊಂಡು ಹೋಗ್ಬೇಕಾದ್ರೆ ಈ ಕಲ್ಲು ಗಾಡಿಯಲ್ಲಿತ್ತು, ನಮ್ಮ ಗಾಡಿಯಿಂದನೇ ಬಿದ್ದದ್ದು. ಮೊದಲು ನಮ್ಮ ಹೊಲಕ್ಕೆ ಹೋಗ್ಬೇಕಾದ್ರೆ ಈ ಕ್ಯಾನಲ್ ಇದ್ದಿರಲಿಲ್ಲ. ಕೆಲಸ ಏನು ಭಾಳ ಈ ಜಾಗಕ್ಕೆ ನೀರು ಬಂದದ್ದು ಒಂದು ದಿನನೂ ನೋಡಿಲ್ಲ. ದೇವರು ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಸ್ವಲ್ಪ ಕೆಲಸ ಇತ್ತು ಹೊಲ್ದಾಗ, ಅದಕ್ಕೆ ಹೊಲಕ್ಕೆ ಹೊಂಟೀನಿ. ಏನು ಕೆಲಸ ಅಂತ ಅಲ್ಲಿ ಹೋದ್ಮೇಕೆ ತೋರಿಸ್ತೀನಿ. ಭಾಳ ದಿನ ಆಯಿತು ವಿಡಿಯೋ ಮಾಡಿ ಹಾಕಿಲ್ಲ, ಅದಕ್ಕೋಸ್ಕರ ಒಂದು ಹಂಗೆ ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಆಯಿತು ಅಂತ ಬಂದಿದ್ದೀನಿ. ಈಗ ಹೊಲಕ್ಕೆ ಹೋಗ್ತೀನಿ, ಅಂದ್ರೆ ನಮ್ಮ ಹೊಲಕ್ಕೆ. ನಮ್ಮ ಹೊಲ್ದಾಗ ಸ್ವಲ್ಪ ಕೆಲಸ ಅದ, ಆ ಕೆಲಸ ಮಾಡ್ಬೇಕು. ಅಬ್ಬಬ್ಬ, ಬೆಳಗ್ಗೆ ಬರ್ಬೇಕಂತ ಅಂದ್ಕೊಂಡಿದ್ದೆ ಕೆಲಸ ಮಾಡೋಕೆ, ಆದ್ರೆ ಏನು ಮಾಡೋದು, ಸ್ವಲ್ಪ ಮಳೆ ಬಂತು ಬೆಳಗ್ಗೆ. ಈಗ ಹೋಗ್ತಾ ಇದ್ದೀನಿ. ಈಗ ಹೋಗಿ ಕೆಲಸ ಮಾಡಿ, ಆ ಕೆಲಸ ನನ್ನ ಕೈಲಾದಷ್ಟು ಮಾಡ್ತೀನಿ. ಮನ್ಯಾಗನ ಹೇಳ್ಯಾರ, ನಿನಗೆ ಎಷ್ಟಾಗ್ತದೆ ಅಷ್ಟು ಮಾಡಿ ಬಾ, ಅದಕ್ಕೋಸ್ಕರ ಹೊಂಟೀನಿ. ಈಗ ಇಲ್ಲೇ ಇನ್ನೊಂದು 500 ಮೀಟರ್ ಹೋಗಿ ಕೆಲಸ ಮಾಡ್ತೀನಿ. ಮೊನ್ನೆ ಒಂದು ಸತಿ ಅಂದ್ರೆ ನಿನ್ನೆ ಇಲ್ಲದೆ ಮೊನ್ನೆ ಗಾಡಿ ತೊಗೊಂಡು ಹೋಗ್ಬೇಕಾದ್ರೆ ಈ ಕಲ್ಲು ಗಾಡಿಯಲ್ಲಿತ್ತು, ನಮ್ಮ ಗಾಡಿಯಿಂದನೇ ಬಿದ್ದದ್ದು ಈ ಕಲ್ಲು. ನೋಡಿಲ್ಲ, ಹಂಗೆ ಹೋಗ್ಬಿಟ್ಟಿವಿ, ಇಲ್ಲಿ ಬಿದ್ದದ್ದು ನೋಡಿ ಮಗಂದು. ಮೊದಲು ನಮ್ಮ ಹೊಲಕ್ಕೆ ಹೋಗ್ಬೇಕಾದ್ರೆ ಈ ಕ್ಯಾನಲ್ ಇದ್ದಿರಲಿಲ್ಲ. ಇದು ಹಂಗೆ ಹಂಗಂಗೆ ದಾರಿ ಹೊಲ್ದಾಗ್ಲಿಂದ ಬರ್ತಿದ್ವಿ. ಈ ಕ್ಯಾನಲ್ ಆದಾಗಿಂದ ಈ ದಾರಿನೂ ಸಿಕ್ಕಿತ್ತೆ. ಹಂಗೆ ಒಂದು 2 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಹೊಲಕ್ಕೆ ಈ ಥರ ಸುತ್ತಾರ್ಕೊಂಡು ಬರ್ಬೇಕಾದ್ರೆ. ಕೆಲಸ ಏನು ಭಾಳ ಅದ ಹೊಲ್ದಾಗ, ತೋರಿಸ್ತೀನಿ ಅಂದ್ರೆ ನಮ್ಮ ಕೆಲಸ ಏನಂತ ನಿಮ್ಮ ಕಣ್ಣಿಗೆ ಕಾಣ್ತಿರ್ಬೋದು ಅಂದ್ಕೊಂಡಿನಿ. ಆ ಕೆಲಸ ಏನಂದ್ರೆ ಎಲ್ಲ ಒಂದಲ್ಲಿ ಕುಂಪಿ ಮಾಡಬೇಕು. ಕುಂಪಿ ಮಾಡಿ ಸುಟ್ಟರೆ ಸುಡಬೇಕು, ಇಲ್ಲಾಂದರೆ ಇಲ್ಲ. ಇಷ್ಟು ಹಾಕಂಗಿನಿ. ಎಷ್ಟಿರ್ಬೋದಪ್ಪ ಅಂದ್ರೆ 1, 2, 4, 6, 8, 10, 12. ಅಬ್ಬಾ, ಎಣ್ಸೋಕ್ಕಾಗಲ್ಲ. ಈ ಕೆಲಸ ಮಾಡ್ಬೇಕಾದ್ರೆ ಒಂದು ಇಬ್ಬರಿದ್ರೆ ನಡೀತಿತ್ತು, ಒಬ್ಬವನಿಂದ ಆದಷ್ಟು ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ. ಓಕೆ ನೋಡು, ನನ್ನ ಕೈಲಾದಷ್ಟು ಮಾಡ್ತೀನಿ. ಒಂದು ಏನೋ ಒಂದು 50 ಇರ್ಬೋದು ಅಂದ್ಕೊಂಡೀನಿ. ಇದೆಲ್ಲ ತೊಗೊಂಡು ಇಲ್ಲಿ ಈ ಕಡೆ ಸ್ವಲ್ಪ ಎಲ್ಲೇನೋ ಒಂದು ಕುಂಪೆ ಮಾಡಬೇಕು. ಕುಂಪಿ ಕುಂಪಿ ಅಂದರೆ ಒಂದಲ್ಲಿ ಎಲ್ಲ ತಂದು ಒಂದಲ್ಲಿ ಹಾಕ್ಬೇಕು. ಹಾಕಿ ಸುಟ್ಟರೆ ಸುಡಬೇಕು, ಇಲ್ಲಾಂದ್ರೆ ಇಲ್ಲ. ನೋಡ್ಕೊರಿ ಹೆಂಗದಾವ ಅಂತ. ಇವೆಲ್ಲ ಹಾಕ್ತೀನಿ. ಈ ಗಾಡಿಯಲ್ಲಿ ಒಂದು ಸ್ವಲ್ಪ ಬಿಸಿಲದ, ಅದಕ್ಕೆ ನೆರಳಿಗೆ ಹಚ್ತೀನಿ ಹೋಗಿ. ನೆರಳು ನೆರಳು ಅಂದರೆ ನೆರಳು ನಮ್ಮ ಕಡೆ ಶಾರ್ಟ್ಕಟ್. ಓ ಮೊದಲೇನು ಮಾಡ್ತಿದ್ವಿ ಅಂದ್ರೆ ನಾವು ಗಾಡಿ ಇಲ್ಲೇ ಹಚ್ತಿರ್ಲಿಲ್ಲ. ಮೊದಲು ನಾವು ಗಾಡಿ ಏನು ಮಾಡ್ತಿದ್ದೀವಪ್ಪ ಅಂದ್ರೆ ಇಲ್ಲಿ ನಿಂದ್ರಿಸ್ತಿರ್ಲಿಲ್ಲ. ಗಾಡಿ ಏನು ಮಾಡ್ತಿದ್ವಿ ಅಂದ್ರೆ ಹಿಂಗೆ ತಗೊಂಡು ಬಂದು ತಗೊಂಡು ಬಂದು ತಗೊಂಡು ಬಂದು ಇಲ್ಲಿಂದ ಹಿಂಗೆ ಹಿಂಗೆ ತಗೊಂಬಂದು ಹಿಂಗೆ ತಗೊಂಡು ಇಲ್ಲೇ ಹಚ್ತಿದ್ವಿ. ಯಾಕಂದ್ರೆ ದೊಡ್ಡ ಗಿಡ ಅಲ್ಲ, ಮಸ್ತಿತ್ತು ನಮ್ಮ ಗಾಡಿ. ಈಗ ಎರಡು ಗಾಡಿ ನಿಂದ್ರಕ್ಕೆ ಜಾಗ ಇತ್ತು. ಆದ್ರೆ ಈಗೆಲ್ಲ ನೋಡ್ತಿರ್ಬೋದು ಹೆಂಗೆ ಜಾಗ ಅಂತ. ಅದಕ್ಕೆ ಈಗೇನಿಲ್ಲ, ಇಲ್ಲೇ ಹಚ್ತೀವಿ. ಹಾಂ ನೋಡಿರಿ, ಇದು ಕ್ಯಾನಲ್ ಅಂತ. ಇದ್ರೊಳಗಿಂದ ನೀರು ಬರ್ತಾವಂತ. ಹೆಂಗೆ ಬರ್ತಾವ ನೀರು? ಈ ಜಾಗಕ್ಕೆ ನೀರು ಬಂದದ್ದು ಒಂದು ದಿನನೂ ನೋಡಿಲ್ಲ. ಹಿಂಗೆ ಮಾಡಿದರೆ ಯಾವಾಗ ಉದ್ಧಾರ ಆಗ್ಬೇಕು ನಮ್ಮ ದೇಶ? ಯಪ್ಪ. ಆಯ್ತು ಈಗ. ವಾ, ಈಗೇನು ಮಾಡ್ತೀನಿ ಅಂದ್ರೆ ನಾನು ಇದೆಲ್ಲ ತೆಗಿತೀನಿ, ಆದಷ್ಟು ತೆಗಿತೀನಿ ನೋಡಮ್.
ಇಷ್ಟೊತ್ತು ಈ ಕಟ್ಗೆ, ಹತ್ತಿ ಕಟ್ಗೆ ಎತ್ತಿ ಹಾಕಿದ್ವಿ. ಈಗ ಕೆಲಸ ಮುಗೀತಾ, ಸೀದಾ ಮನೆಗೆ ಹೋಗ್ತೀನಿ. ನೋಡ್ರಿ ಹೆಂಗೆ ಹಾಕಿವಿ ಅಂತ. ಫುಲ್ ಖಾಲಿ. ಓಕೆ, ಈಗ ಟೈಮು ಒಂದು 12:30 ಆಗಿರ್ಬೋದು, ನಾನು ನೋಡಿಲ್ಲ. ಮನೆಗೆ ಹೋಗಿ ಊಟ ಮಾಡ್ತೀನಿ, ಬಾಯ್. ಹಾಗೆ ಇನ್ನೊಂದು, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗದಿದ್ದರೆ ಡಿಸ್ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಟಾಟಾ, ಬಾಯ್ ಬಾಯ್.